ತಲೆ ಪಿನ್ ಹಾಕೋದ್ಲಾ?
Birthday to you.
Ramya.
Mustafa.
Hello everyone, ನಾವೆಲ್ಲರೂ ಮಹದೇಶ್ವರಂ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅದು ಬಸ್ಸಲ್ಲಿ ಹೋಗೋಣ ಎಲ್ಲ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಅಲ್ಲಿ ಆರ್ಚ್ ಅಂತೂ ಮಹದೇಶ್ವರಂದು ಎಷ್ಟು ಸಖತ್ತಾಗಿ ಕಟ್ಟಿದ್ದಾರೆ ಅಲ್ಲ. ಅದಾದಮೇಲೆ ನಾವು ಬಂದು ರೂಮ್ ಮಾಡಿಕೊಂಡು ರೂಮಿಂದ ರೆಡಿಯಾಗಿ ವಿಹಾನ್ಗೆ ಮುಡಿ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ವಿಹಾನ್ಗೆ ಮುಡಿ ಮಾಡಿಸ್ಬೇಕಿತ್ತು, ಅದಕ್ಕೋಸ್ಕರ.
ಇಲ್ಲಿ ನೋಡ ಇಲ್ಲಿ.
ಫೈನಲಿ ವಿಹಾನ್ಗೆ ಮುಡಿ ಮಾಡಿಸಾಯಿತು. ಅಲ್ಲಿಂದ ಅಂತರ್ಗಂಗೆ ಹತ್ರ ಹೋಗಿ ಅಲ್ಲಿ ಸ್ನಾನ ಮಾಡಿಸ್ಕೊಂಡು ಅವ್ನ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಬಂದು ಅಲ್ಲೇ ಅಂತರ್ಗಂಗೆ ಹತ್ರ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅವನಿಗೆ ಮುಡಿ ಮಾಡಿಸಿದ್ದೀವಲ್ಲ, ಅದಕ್ಕೆ ಅವನಿಗೆ ಗಂಧ ಎಲ್ಲನೂ ಸವರಿ ವಿಭೂತಿ ಹಚ್ಚಿ ಅವನಿಗೆ ಕುಂಕುಮ ಇಟ್ಟು ಕಳಿಸಿದ್ರು. ಅಲ್ಲಿಂದ ಸೀದಾ ನಾವು ದರ್ಶನ ಮಾಡೋಕೆ ಹೋದ್ವಿ ದೇವಸ್ಥಾನಕ್ಕೆ. ದರ್ಶನ ಎಲ್ಲನೂ ಮುಗಿಸ್ಕೊಂಡು ನಾವು ದೇವ್ರ ಪ್ರಸಾದನ ತಿನ್ನೋಕೆ ಹೋದ್ವಿ. ಅಂದರೆ ಊಟಕ್ಕೆ ಟೈಮ್ ಆಗಿತ್ತು, 2 ಗಂಟೆ ಊಟಕ್ಕೆ ಹೋದ್ವಿ. ಊಟ ಮಾಡಿಕೊಂಡು ಚಿನ್ನದ ತೇರು ಎಳ್ಸೋದಿತ್ತು ಸಂಜೆ 7 ಗಂಟೆಗೆ. ಸೊ ನಾವು 5 ಗಂಟೆಗೇ ಟಿಕೆಟ್ ತೊಗೊಬಿಡೋಣ, ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಳಕ್ಕೆ ಹೋದ್ವಿ. ಅಲ್ಲೇ ಆನೆ ಬರ್ತಿತ್ತು, ವಿಹಾನ್ ನೋಡ್ತಾ ಇದ್ದ. ಚಿನ್ನದ ತೇರು ಎಳ್ಸಾದ್ಮೇಲೆ ರೂಮಿಗೆ ಬಂದ್ವಿ. ನಮ್ಮ ಮಾವನ ಮಗಳು ಅವಳು, ಅವ್ರ ಹಸ್ಬೆಂಡ್ ಅವರು, ಅವ್ರ ಬರ್ತಡೇ ಇತ್ತು. ಅದಕ್ಕೋಸ್ಕರ ನಾವು ಅಲ್ಲೇ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಅಲ್ಲೇ ಕೇಕ್ ತೊಗೊಂಡು.
Happy birthday to you. Happy birthday to you, Sharada. Happy birthday to you.
ಆ ಕ್ಯಾಂಡಲ್ ಇಟ್ಕೊಳ್ಳಿ.
ಬಿಡಿ ಬಾದೆ, ಫುಲ್ಲು ಇದು.
ಇಷ್ಟೊಂದು
ಅಲ್ಲಿ ಬೆಡ್ ಡಸ್ಟ್ಬಿನ್ ಹಾಕಿ.
ರಮ್ಯಾ.
ಮುಸ್ತಫಾ.
ಇಲ್ಲಿ ನೋಡಿ.
ಮೂಗ್ ಹಾಕ್ಬಿಡ್ರಿ ಆಮೇಲೆ.
ಇಲ್ಲಿ ನೋಡಿ, ನೆಗಿ ಬಿಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸೆಲೆಬ್ರೇಷನ್ ಎಲ್ಲ ಮುಗಿಸಿ ನಾವು ಮಲ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ 1:30 to 2 ಆಗೋಗಿತ್ತು. ಮಾರ್ನಿಂಗ್ ಬೇಗ ಎದ್ದು ಸ್ನಾನ ಮಾಡಿ ದೇವ್ರ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ದರ್ಶನ ಮಾಡ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಹೊರಟ್ವಿ.
ಲಂಗಿದ್ದ ಕಷ್ಟನೆಲ್ಲ ಹುಲ್ಲಂಗೆ ಮಾಡ್ದೋನ್ಗೆ, ಮುಳ್ಳು ಚುಚ್ಚೋ ಹಾದಿಲೆಲ್ಲ ಮಲ್ಲ ಕುಚ್ಚು ಚೆಲ್ದೋನ್ಗೆ, 77 ಮಲೆಯ ಒಡೆಯ ಅಪ್ಪ ಮಾದೇವಿಗೆ, ಉತ್ತರಾಜಮ್ಮನ ಮುದ್ದು ಕಂದ ಮಲೆಯ ಮರಿದೇವಿಗೆ.